ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನ್ನಡ ನಾಡಿನಲ್ಲಿ ನೆಲೆದಾಡಿ ಕನ್ನಡ ನಾಡಿನ ಉದ್ದಗಲಕ್ಕೂ ಸಹಿತ ತನ್ನ ಜ್ಞಾನದ ನುಡಿಗಳ ಒಂದು ಸಾಗರವನ್ನೇ ಹರಿಸಿ ಹೋಗಿರ್ತಕ್ಕಂಥ ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ಸರ್ವಜ್ಞ ಕವಿ ಸಾಧನೆಯನ್ನು ಮಾಡುವಂಥವರಿಗೆ ಇರತಕ್ಕಂಥ ಲಕ್ಷಣಗಳನ್ನು ಬಹಳ ಸುಂದರವಾಗಿ ವರ್ಣನೆಯನ್ನು ತನ್ನ ಒಂದು ತ್ರಿಪದಿಯೊಳಗೆ ಮಾಡಿದಾನೆ. ಸಾಧನೆ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಿದರೆ ಸಾಧನೆ ಆಗ್ತತಿ ಅಂತಕ್ಕಂಥದ್ದನ್ನು ತನ್ನ ಒಂದು ತ್ರಿಪದಿಯೊಳಗೆ ಬಹಳ ಸುಂದರವಾಗಿ ಬರಿತಾನ. ಬೆರೆವಂಗೆ ಭೋಗವು ಮೊರೆವಂಗೆ ರಾಗವು ಬರೆವಂಗೆ ಓದು ಬರುವಂತೆ ಸಾಧಿಪಗೆ ಬಾರದಿಹುದುಂಟೆ ಸರ್ವಜ್ಞ. ಅಂದ್ರೆ ನಾವು ಸಾಧನೆ ಮಾಡಬೇಕು ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ನಮಗೆ ಏನಿರಬೇಕು ಅಂತಂದ್ರೆ ಸಾಧನೆಗೆ ಅತ್ಯಂತ ಅತಿ ಅವಶ್ಯಕವಾಗಿ ಬೇಕಾದಿದ್ದು ಯಾವುದು ಅಂತಂದ್ರೆ ಸಂಕಲ್ಪ ಅಂತ ಹೇಳಿ ಕರಿತೀವಿ. ಸಂಕಲ್ಪ ಅಂದ್ರೆ ನಾವು ಏನನ್ನಾದರೂ ಸಾಧನೆ ಮಾಡ್ತೀವಿ ಅಂತಕ್ಕಂಥ ದೃಢವಾದ ಒಂದು ಅಚಲವಾದ ನಿಷ್ಠೆ, ಅಚಲವಾದ ಒಂದು ನಿರ್ಧಾರ ನಮ್ಮ ಮನಸ್ಸಿನೊಳಗೆ ಬರಬೇಕು ಅಂತ ಹೇಳಿ. ಅದಕ್ಕೆ ಆ ಅಚಲವಾದ ನಿರ್ಧಾರ ನಮ್ಮ ಮನಸ್ಸಿನೊಳಗೆ ಬಂತಪ್ಪ ಅಂತಂದ್ರೆ ನಾವು ಏನನ್ನಾದರೂ ಸಹಿತ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಗ. ಬೆರೆವಂಗೆ ಭೋಗವು, ಯಾರಿಗೆ ಮತ್ತೊಬ್ಬರನ್ನ ಸೇರ್ಬೇಕಂತಕ್ಕಂಥ ಒಂದು ಆತುರ ಇರ್ತತಲ್ಲ, ಅಂಥವನಿಗೆ ಏನು ಉಂಟಾಗ್ತದಂದ್ರೆ ಭೋಗ ಉಂಟಾಗ್ತತಿ. ಮೊರೆವಂಗೆ ರಾಗವು, ಸದಾಕಾಲ ಆ ಸ್ವರಗಳನ್ನು ಅಭ್ಯಾಸ ಮಾಡುವಂಥವನಿಗೆ ಏನು ಒಲಿತೈತಿ ಅಂತಂದ್ರೆ ಅವ ಏನು ಕಷ್ಟಪಟ್ಟು ಅವುಗಳನ್ನು ತಾನು ಅಧ್ಯಯನವನ್ನು ಮಾಡ್ತಾನಲ್ಲ, ಆ ಸಂಗೀತ ಮೊರೆವಂಗೆ ಸದಾವಕಾಲ ಹಾಡ್ಕೊಂತ ಕುಂತವಾಗ ಆ ಶಾರದೆಯ ಒಂದು ಒಲುಮೆ ತನ್ನಷ್ಟಕ್ಕೆ ತಾನ ಆಗ್ತತಿ. ಬರೆವಂಗೆ ಓದು ಬರುವಂತೆ, ಯಾರು ಸದಾವಕಾಲ ಬರಿತಾ ಇರ್ತಾನ, ಯಾರು ಸದಾವಕಾಲ ಓದುತ್ತಾ ಇರ್ತಾನಲ್ಲ, ಬರೆಯುವಂಥವನಿಗೆ ಓದುವಂಥವನಿಗೆ ಹೆಂಗ ಆ ಸರಸ್ವತಿ ಒಲಿದು ಅವನನ್ನು ವಿದ್ಯಾವಂತಳನ್ನಾಗಿ ಮಾಡ್ತಾಳಲ್ಲ, ಹಂಗ ಯಾರು ಬರಿತಾರ, ಯಾರು ಬೆರೀತಾರ, ಯಾರು ಹಾಡ್ತಾರ ಅವ್ರಿಗೆ ಹೆಂಗ ಆ ವಿದ್ಯೆ ಕರಗತ ಆಗ್ತದಲ್ಲ, ಹಂಗ ಸಾಧನೆ ಮಾಡುವವಂಗ ಯಾವ ಸಾಧನೆಯನ್ನು ತಾನು ಮಾಡ್ತಿರ್ತಾನಲ್ಲ, ಆ ಸಾಧನೆಯ ಒಂದು ಹಾದಿಯೊಳಗೆ ತಾನು ಸದಾವಕಾಲ ಇದ್ದ ಅಂತಂದ್ರೆ ಆ ಸಾಧನೆ ಮಾಡುವಂಥ ವಿದ್ಯೆ ಆ ಸಾಧಕನ ಒಂದು ಕೈವಶ ಆಗ್ತತಿ ಅಂತಕ್ಕಂಥದ್ದು. ಕೈವಶ ಹೆಂಗಾಗ್ತತಿ ಅಂತಂದ್ರೆ ಅವ ಏನು ಸಾಧನೆ ಮಾಡಲಿಕ್ಕೆ ಆಶೆಯನ್ನ ಮಾಡ್ತಾನಲ್ಲ, ಅವೆಲ್ಲವೂ ಸಹಿತ ಏನು ತನ್ನ ಒಂದು ಕೈವಶ ಆಗ್ತತಿ ಅಂತ. ಹೀಗೆ ಆ ಸಾಧನೆ ಮಾಡಲಿಕ್ಕೆ ನಮ್ಮ ಪೂರ್ವಜರು ಏನು ಮಾಡಿದಾರೆ ಅಂದ್ರೆ ಕೆಲವೊಂದಿಷ್ಟು ಪದ್ಧತಿಗಳನ್ನು ಹಾಕಿಕೊಟ್ಟಿದ್ದಾರೆ. ಬೆಳಗಿನ ಒಂದು 4 ಗಂಟೆಯ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ನಾವು ಸಾಧನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಬಹಳಷ್ಟು ಶ್ರೇಷ್ಠವಾದಂತಹ ಸಮಯ, ಬಹಳಷ್ಟು ಉಪಯುಕ್ತವಾದಂಥ ಎಲ್ಲ ನಿಸರ್ಗವೇ ತನ್ನ ಒಂದು ತನ್ನ ಶಕ್ತಿಯನ್ನ ನಮಗೆ ಧಾರೆಯನ್ನ ಎರೆಯತಕ್ಕಂಥ ಸಮಯ ಯಾವುದು ಅಂದ್ರೆ ಬ್ರಾಹ್ಮಿ ಮುಹೂರ್ತ. ಅದಕ್ಕಾಗಿ ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಯಾರು ಯಾವುದೇ ಸಾಧನೆಯನ್ನು ಮಾಡಿದರೂ ಸಹಿತ ಅದು ಬಹಳ ಬೇಗ, ಬಹಳ ಶೀಘ್ರದಲ್ಲಿ ಏನಾಗ್ತದೆ ಅಂದ್ರೆ ಸಿದ್ಧಿ ಆಗ್ತತಿ ಅಂತಕ್ಕಂಥದ್ದನ್ನ ನಮ್ಮ ಪೂರ್ವಜರು ಸನಾತನ ಪರಂಪರೆಯಿಂದ ಹೇಳ್ಕೊಂತ ಬಂದಾರ. ಮತ್ತು ಆ ಸಮಯದೊಳಗ ಯಾಕೆ ಸಿದ್ಧಿ ಆಗ್ತತಿ ಅಂತ ಹೇಳಿ ಕೇಳಿದ್ರೆ, ನಿಸರ್ಗ ತನ್ನ ಎಲ್ಲ ಒಂದು ಉತ್ಕೃಷ್ಟವಾದ ಶಕ್ತಿಯನ್ನ ಆ ಭೂಮಿಗೆ ಧಾರೆಯನ್ನ ಎರೆಯುವಂತಹ ಸಮಯ ಯಾವುದು ಅಂದ್ರೆ ಆ ಬ್ರಹ್ಮ ಮುಹೂರ್ತವಾಗಿರ್ತಕ್ಕಂಥ ಸಮಯ. ಆ ಬ್ರಹ್ಮ ಮುಹೂರ್ತದೊಳಗ ನಾವು ಎದ್ದು ಸಾಧನೆಯನ್ನ ಮಾಡಿದ್ರೆ ಅದು ಅತ್ಯಂತ ಶೀಘ್ರ ಫಲದಾಯಕ. ಅತೀ ಕನಿಷ್ಠವಾಗಿ ಆದರೂ ಅಂತಂದ್ರೆ ಕೇವಲ 41 ದಿನಗಳವರೆಗೆ ಸಾಧನೆಯನ್ನ ನಾವು ನಿರಂತರವಾಗಿ ಒಂದು ದಿನಾನು ತಪ್ಪಿಸ್ದಂಗ ಸಾಧನೆಯನ್ನ ಮಾಡಿದ್ದ ನಿಜ ಇದ್ರೆ ನಾವು ಹಿಡಿದಂಥ ಮಾರ್ಗ ನಮಗ ವಿದ್ಯೆ ನಮಗ ಕರತಲಾಮಲಕವಾಗ್ತತಿ, ಸಾಧನೆ ಪೂರ್ಣವಾಗ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ತನ್ನ ಒಂದು ತ್ರಿಪದಿಯೊಳಗ ಬಹಳ ಸುಂದರವಾಗಿ ಬರೆದಿದನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.